ಮಾತನಾಡೋಣ ಒಂದು ಹತ್ತು ಹದಿನೈದು ನಿಮಿಷ, ನಮಗೆ ಸಪೋರ್ಟ್ ಮಾಡಿ. ಭಾನುವಾರದ ಮಾತುಕತೆ ಮಾತನಾಡೋಣ ಬನ್ನಿ ನನ್ನ ಲೈವಿಗೆ ಸಪೋರ್ಟ್ ಮಾಡಿ ಒಂದು ಹತ್ತು ನಿಮಿಷ. ಬನ್ನಿ ನನ್ನ ಯೂಟ್ಯೂಬ್ ಬಾಂಧವರೇ ಹಾಗೂ ನನ್ನ ಬಂಧು ಬಾಂಧವರೇ, ಸಪೋರ್ಟ್ ಮಾಡಿ ನಮಗೆ. ಯಾರು ಬಂದ್ರಿ ಒಂದು ಲೈಕ್ ಕೊಡಿ, ಹಾಗೆ ಮೆಸೇಜ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಾಳೆ ಎಲ್ಲ ಸ್ಕೂಲ್ ಮಕ್ಕಳಿಗೆ ಎಲ್ಲ ರಜೆ ಇದೆ. ಇನ್ನೂ ಸುಮಾರು ಮೂರ್ನಾಲ್ಕು ದಿನ ಒಳ್ಳೆ ರಜಾ ಸ್ಕೂಲ್ ಮಕ್ಕಳುಗಳಿಗೆ. ಮಕ್ಕಳ ದಿನಾಚರಣೆ ಭಾನುವಾರ, ಶನಿವಾರ, ಹಾಗೆ ನಾಳಿಕೆ ಕನಕ ಜಯಂತಿ ಹದಿನೆಂಟಕ್ಕೆ ಎಲ್ಲ ರಜಾ. ಎಲ್ಲ ಟೂರ್ ಪಾರ್ ಹೋಗ್ಬಿಟ್ರು ಎಲ್ಲರೂ ರಜಾ ಅಂದ್ಬಿಟ್ಟು. ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಲೈವಿಗೆ ಬಂದು ನಮಸ್ಕಾರ, ಸಪೋರ್ಟ್ ಮಾಡಿ ನಮ್ಮ ಲೈವಿಗೆ ಒಂದು ಹತ್ತು ನಿಮಿಷ ಮೆಸೇಜ್ ಮಾಡಿ, ಹಾಗೆ ಲೈಕ್ ಕೊಡಿ, ಮೆಸೇಜ್ ಮಾಡಿ. ಹಾಗೆ ನಮ್ಮದು ನೈಟ್ ಶಿಫ್ಟ್ ಇದೆ, ಹಾಗಾಗಿ ಲೈವಿಗೆ ಬಂದಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಬಂದಿರಲಿಲ್ಲ ಲೈವಿಗೆ, ಇವತ್ತ ಲೈವಿಗೆ ಬಂದಿದ್ದೀನಿ. ಸಪೋರ್ಟ್ ಮಾಡಿ, ಹಾಗೆ ನಮ್ಮ ವಿಡಿಯೋಗಳು ನೋಡಿ ನಮಗೆ ಸಪೋರ್ಟ್ ಮಾಡಿ.
ಇವತ್ತು ಭಾನುವಾರ, ಯಾರ್ಯಾರು ಏನೇನು ಮಾಡ್ತಾಯಿದ್ದೀರಾ, ಯಾವ ಊರಲ್ಲಿದ್ದೀರಾ, ಎಲ್ಲೆಲ್ಲಿದ್ದೀರಾ, ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ಬನ್ನಿ, ಹೆಚ್ಚು ಹೆಚ್ಚು ಜನ ಬಂದು ಸಪೋರ್ಟ್ ಮಾಡಿ ನಮಗೆ. ಎಷ್ಟು ಜನ ಬರ್ತೀರಾ, ಎಷ್ಟು ಮೆಸೇಜ್ ಮಾಡ್ತೀರಾ, ಅಷ್ಟು ನನಗೆ ಬೆನಿಫಿಟ್ ಇರುತ್ತೆ. ಸಪೋರ್ಟ್ ಮಾಡಿ. ನೈಟ್ ಶಿಫ್ಟ್ ಇದ್ದೀನಿ, ಹಾಗಾಗಿ ಲೈವ್ ಬಂದಿದ್ದೀನಿ. ಸಪೋರ್ಟ್ ಮಾಡಿ. ಒಂದು ಇಪ್ಪತ್ತೈದು ನಿಮಿಷ, ಒಂದು ಹದಿನೈದು ನಿಮಿಷ. ದುರ್ಗಾ ವಿಶ್ ವಿಲಾಗ್ಸ್ ಕನ್ನಡ ಅವರು ಬಂದರು. ನಮಸ್ಕಾರ, ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಗೆ ಒಂದು ನಿಮಗೆ ಒಂದು ಬ್ಲೂ ಕೊಡ್ತೀನಿ, ಸಪೋರ್ಟ್ ಮಾಡಿ ನಮ್ಮ ಚಾನಲಿಗೆ. ಬನ್ನಿ ನನ್ನ ಸ್ನೇಹಿತರೆ. ಕ ಕ ವಿ ಕನ್ನಡ ಟೈಪ್ ಮಾಡಿ ಆದಷ್ಟು. ಲೈಕ್ ಡನ್ನು, ಲೈಕ್ ಕೊಟ್ಟಿಲ್ಲ, ಲೈಕ್ ಡನ್ ಅಂತಿದ್ದೀರಾ. ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ. ಬನ್ನಿ ನನ್ನ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಒಂದು ಐದೈದು ನಿಮಿಷ ಸಪೋರ್ಟ್ ಮಾಡಿದರೆ ನಮಗೂ ಚೆನ್ನಾಗಿರುತ್ತೆ. ಯಾಕೋ ವೈಟ್ ವೈಟ್ ಕಾಣ್ತಾ ಇದೆ, ಏನಂತ ಗೊತ್ತಿಲ್ಲ. ಅದು ಫೋನ್ ಬಂತು, ಹಾಗಾಗಿ ವೈಟ್ ವೈಟ್ ಕಾಣ್ತಾ ಇದೆ. ಬನ್ನಿ ಬನ್ನಿ. ಅವರಪ್ಪ ನಮ್ಮ ಗೌಡ್ರು ಬಂದರು. ನಮಸ್ಕಾರ ಗೌಡ್ರೆ, ನಿಮಗೂ ಒಂದು ಬ್ಲೂ ಟಿಕ್ ಕೊಡ್ತೀನಿ, ನಮ್ಮ ಸಪೋರ್ಟ್ ಮಾಡಿ. ಹಾಗೆ ಬ್ಲೂ ಟಿಕ್ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದರೆ ಬ್ಲೂ ಟಿಕ್ ಗೊತ್ತಾಗುತ್ತೆ. ಹಾಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ಲಿ ಹೊಸ್ದಾಗಿ ಬಂದಿರೋರು ಸಪೋರ್ಟ್ ಮಾಡಿ. ಹಾಗೆ ಒಂದು ಐದು ನಿಮಿಷ ಫಾಸ್ಟಾಗಿ ಮೆಸೇಜ್ ಮಾಡಿ, ಒಂದು ಲೈಕ್ ಕೊಡಿ ಗೌಡ್ರೆ ನಮಗೆ. ಹಾಯ್ I love you ಅಂತ ಬಂದರು. ಯಾರು ಹಾಯ್ I love you ಅಂತ ಅಂತ ಇದ್ದಾರೆ. ಸಪೋರ್ಟ್ ಮಾಡಿ. ಹಾಗೆ ಕೊಟ್ಟಿದ್ದೇನೆ. ತುಂಬ thanks ಗೌಡ್ರೆ, ತುಂಬ ತುಂಬ thanks. ನಮ್ಮ ದುರ್ಗಾ ವಸು ಅವರು ಲೈಕ್ ಕೊಟ್ಟಿಲ್ಲ, ಅವ್ರು ಎರಡೆರಡು ಮೆಸೇಜ್ ಹಾಕ್ಬಿಟ್ಟು ಹೊರ್ಟೋಗ್ಬಿಟ್ರು. ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಗೌಡರು ಸಪೋರ್ಟ್ ಮಾಡ್ತವ್ರೆ. ಮೆಸೇಜ್ ಮಾಡಿ ಗೌಡ್ರೆ ಫಾಸ್ಟಾಗಿ ಒಂದು ಐದು ನಿಮಿಷ. ಹಾಗೆ ನಮಗೆ ಸಪೋರ್ಟ್ ಅಂತ ಏನೋ ಒಂದು ಅಂದರೆ ಸಪೋರ್ಟ್ ಸಪೋರ್ಟ್ ಅಂತ ಮೆಸೇಜ್ ಮಾಡಿ, ಏನು ತೊಂದರೆ ಇಲ್ಲ. ಏನಾರ ಹೇಳಿ, ಇಲ್ಲ ಅಂದರೆ ಕನ್ನಡದಾಗ ಟೈಪ್ ಮಾಡಿ ಮಾತಾಡೋಣ. ಯಾಕೆಂದರೆ ಟೈಪ್ ಮಾಡ್ತಾಯಿದ್ರೆ ನಮಗೂ ಒಂಥರ ಮಾತಾಡೋಕೆ ಚೆನ್ನಾಗಿರುತ್ತೆ. ನಮ್ಮದು ಯಾವ ಊರು? ನಿಮ್ಮದು? ನಮ್ಮದು ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ ನಮ್ಮೂರು. ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಒಂದು ಹಳ್ಳಿ ಯಗಟಿ ಅಂತ ಒಂದು ಹಳ್ಳಿ ನಮ್ಮದು, ಅಲ್ಲೇ ನಾವು. ನಿಮ್ಮದು ಯಾವ ಊರು? ಏನು ಮಾಡ್ತಾಯಿದ್ದೀರಾ? ಎಲ್ಲಿದ್ದೀರಾ? ಬೆಂಗಳೂರಾಗಿದ್ದೀರಾ ಇಲ್ಲ ಊರಲ್ಲಿದ್ದೀರಾ? ಯಾವ ಊರಲ್ಲಿದ್ದೀರಾ? ಮೆಸೇಜ್ ಮಾಡಿ. ಹಾಗೆ ಗೌಡ್ರೆ, ನಾವು ಗೌಡ್ರು ಅಂತ ಅಂತೀವಿ ಈಗ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ ಫಾಸ್ಟಾಗಿ. ಯಾರೆಲ್ಲ ಬಂದರೆ ಲೈಕ್ ಕೊಡಿ. ಹಾಗೆ ನಮ್ಮ ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಸಪೋರ್ಟ್ ಮಾಡಬೇಕು, ಒಬ್ರಿಗೊಬ್ರು ಬೆಳಿಬೇಕು, ಯೂಟ್ಯೂಬಲ್ಲಿ ಬೆಳಿಬೇಕು, ಸಪೋರ್ಟ್ ಮಾಡಬೇಕು.
ಮೆಸೇಜ್ ಮಾಡಿ, ಬೇಗ ಬೇಗ ಮೆಸೇಜ್ ಮಾಡಿ, ಲೈಕ್ ಕೊಡಿ. ಫೋರ್ ಮೆಂಬರ್ಸ್ ಇದ್ದೀರಾ, ಲೈಕ್ ಕೊಡಿ. ಹಾಗೆ ತ್ರೀ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ, ಒಂದು ಲೈಕ್ ಕೊಡಿ. ತ್ರೀ ಮೆಂಬರ್ಸ್ ಇದ್ದೀರಾ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನಮಗೆ. ಹಾಗೇ ನೋಡಿದರೆ ಏನೂ ಇಲ್ಲ, ಮೆಸೇಜ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. Four members, keep the message, support, like. ನಮ್ಮ ಗೌಡ್ರು ಹೋಗೇ ಬಿಟ್ರಾ? ಸಪೋರ್ಟ್ ಮಾಡ್ತವ್ರ ಗೌಡ್ರು ಹೋಗ್ಬಿಟ್ರಾ? ನಮ್ಮ ದುರ್ಗಾ ವಾಸು ವಿಲಾಕ್ಸ್ ಅವರು ಹೋಗೇ ಬಿಟ್ರು. ಒಂದೆರಡು ಮೆಸೇಜ್ ಹಾಕ್ಬಿಟ್ಟು ಕಣಿ ಕಾಣ್ದಂಗೆ ಆಗ್ಬಿಟ್ರು ಅವರು. ಎಲ್ಲ ಹೋಟ್ರು ಗೊತ್ತಿಲ್ಲ. ಸಪೋರ್ಟ್ ಮಾಡಿ, ಹಾಗೆ ಹಾಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಮನೇಲಿದ್ದೀರಾ, ನನ್ನ ಗೃಹಿಣಿಯರು, ನಾನು ಹೆಚ್ಚಿಗೆ ನಾನು ನನ್ನ ಯೂಟ್ಯೂಬಲ್ಲಿ ನಾನು ಅಡಿಗೆ ಮಾಡುವಂತಹ ಗೃಹಿಣಿಯರನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ನನ್ನ ಯೂಟ್ಯೂಬಲ್ಲಿ. ಸಪೋರ್ಟ್ ಮಾಡಿ. ಹಾಗೆಯೇ ನಾನು ಕೆಲವೊಂದು ನನ್ನ ಬಂದವರು ಆದ ಜೆಂಟ್ಸ್ ಕೂಡ ನಾನು ಆಯ್ಕೆ ಹಾಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅವರು ಒಳ್ಳೊಳ್ಳೆ ದೇವಸ್ಥಾನಗಳು ಅವರು ಕೂಡ ತೆಗೆದ್ದಾರೆ, ಒಳ್ಳೊಳ್ಳೆ ಕಡೆ ಎಲ್ಲ ದೇವಸ್ಥಾನಗಳೆಲ್ಲ ತೆಗೆದ್ದಾರೆ. ಅಂಥವ್ರನ್ನೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಚಾನಲ್ನವರೆಲ್ಲ ನಾನು ನನ್ನ ಚಾನಲ್ಲಿಗೆ ಜಾಯಿನ್ ಮಾಡ್ಕೊಂಡಿದ್ದೀನಿ. ಅವ್ರು ಮಾಡಿದಾರೋ ಬಿಟ್ಟರೋ ಗೊತ್ತಿಲ್ಲ, ಆದರೆ ನಾನಂತೂ ಮಾಡಿದ್ದೀನಿ. ಒಳ್ಳೊಳ್ಳೆ ವಿಡಿಯೋಗಳು ಚೆನ್ನಾಗಿದ್ದಾವೆ ಅಂತೇಳಿ ಅವರು ನೋಡ್ಬೇಕಲ್ಲ ಅಂತೇಳಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಬನ್ನಿ, ಸಪೋರ್ಟ್ ಮಾಡಿ ನಮಗೆ. ಕಾಫಿ ಸ್ನ್ಯಾಕ್ಸ್ ಆಯಿತಾ? ಇನ್ನು ಊಟದ ಸಮಯ ಎಂಟೂವರೆ ಒಂಬತ್ತು ಗಂಟೆ ಮೇಲೆ ಊಟ, ಒಂಬತ್ತು ಗಂಟೆ ಮೇಲೇ. ಇವಾಗ ಏನಾದರೂ ಟೀ ಸ್ನ್ಯಾಕ್ಸ್ ಆಗಿದೆ ಆಗಿದೆಯಾ? ನೈಟ್ ಶಿಫ್ಟ್ ಆಗಿದ್ದೀವಿ, ಸಪೋರ್ಟ್ ಮಾಡಿರಿ. ಬನ್ನಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಎಲ್ಲ ಬಿಟ್ರು ನಮ್ಮ ಗೃಹಿಣಿಯರೆಲ್ಲ, ಕಣ್ಣಿಗೆ ಕಾಣ್ದಂಗೆ ಆಗ್ಬಿಟ್ರು. ನಮ್ಮ ಗೃಹಲಕ್ಷ್ಮಿಗಳೆಲ್ಲ ಎಲ್ಲ ಹೋಗ್ಬಿಟ್ರು, ಒಬ್ಬರು ಇಲ್ಲ. ಎಲ್ಲ ಭಾನುವಾರ ಒಳ್ಳೆ ಮಟನ್ ಊಟ ಚಿಕನ್ ಊಟ ಮಾಡ್ಕೊಂಡು ತಿಂದು ಮಲ್ಕೊಂಬಿಟ್ರ ಬೇಗವ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ದೊಡ್ಡವರ ಗುಂಪಿನಲ್ಲಿ ಇರಬೇಕು, ಬಲ್ಲವರ ಗುಂಪಿನಲ್ಲಿ ಅಂತಿರಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಓ ನೈಟ್ ಶಿಫ್ಟು ಮೂರು ಶಿಫ್ಟು ಕಂಟಿನ್ಯೂ ಮಾಡ್ತಾಯಿದ್ದೀವಿ, ಹಾಗಾಗಿ ನಿದ್ದೆ ಎಳಿತಿದ್ದಾವೆ. ಏನು ಮಾಡೋದು, ಥರ ತಲೆ ನೋವು ಬೇರೆ ಸಿಕ್ಕಾಪಟ್ಟ. ಏನು ಮಾಡೋದು, ಹೊಟ್ಟೆ ಪಾಡಾಗ್ಬಿಟ್ಟಿದೆ ನಮ್ಮದು. ಸೆಕ್ಯೂರಿಟಿ ಕೆಲಸ ಮಾಡೋದು ನಾವು, ಏನು ಮಾಡೋದು, ಜೀವನ ಮಾಡಬೇಕು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನಮಗೆ ಪೇಮೆಂಟ್ ಕೊಡೋದು ಕಮ್ಮಿ ಇದ್ರೂ ಬಾಡಿಗೆ ಕೊಡೋದಂತೂ ತಪ್ಪಲ್ಲ. ಬಾಡಿಗೆ ಎಂಟು ಸಾವಿರ, ಅದು ಸಿಟಿ ಕಡೆ ಇದ್ರಂತೂ ಎಂಟೇನೋ ಹನ್ನೆರಡು ಸಾವಿರ ಅಂತಾರೆ. ಕೆಲಸ ನೋಡಿದರೆ, ಕೆಲಸದಲ್ಲಿ ನೋಡಿದರೆ ಹನ್ನೆರಡು ಡ್ಯೂಟಿ ಮಾಡಿದರೆ ಹದಿನೆಂಟು ಸಾವಿರ ಕೊಡೋದೇ ಕಷ್ಟ ಐತಿ. ಇದನ್ನು ಯಾವಾಗ ಕಡಿವಾಣ ಮಾಡ್ತಾರೋ ಸರ್ಕಾರ ಗೊತ್ತಿಲ್ಲ. ನಾವೊಂಥರ ಇಲ್ಲಿ ಜೀತದಾಳ ಆಗ್ಬಿಟ್ಟಿದ್ದೀವಿ. ಏನು ಮಾಡ್ತೀರಾ, ಮಧ್ಯವಸ್ತಿಯಲ್ಲಿ ಭಾರಿ ತಿಂತಾರೆ ಮಧ್ಯವಸ್ಥಿಕರು ಅಂತಾರಲ್ಲ, ಕಾಂಟ್ರಾಕ್ಟರು. ಇದಕ್ಕೆಲ್ಲ ಸರ್ಕಾರ ಯಾವ ಕಡಿವಾಣ ಆಗುತ್ತೋ ಗೊತ್ತಿಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸವರು ಬದುಕೋದೇ ಕಷ್ಟ ಆಯ್ತು ನಾವು ಇಲ್ಲಿ ಬೆಂಗಳೂರಾಗೆ. ಏನಾದ್ರು ಬೆಂಗಳೂರಾಗೆ ಮೂವತ್ತು ಸಾವಿರ ರೂಪಾಯಿ ಇರಬೇಕು ಪೇಮೆಂಟು, ನಾವು ದೊಡ್ಡವ್ರಂಗೆ ಇರ್ಬೋದು. ಇಲ್ಲಾಂದರೆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ ಬೆಂಗಳೂರಾಗೆ. ಬರೀ ಬಾಡಿಗೆನೇ ಎಂಟು ಸಾವಿರ ಬಾಡಿಗೆ ಕೊಡಬೇಕು, ಊಟ ತಿಂಡಿನೇ ಹದಿನೈದು ಸಾವಿರ ಆಗೋಗುತ್ತೆಲ್ಲ. ಇನ್ನು ಮೂರು ಸಾವಿರ ರೂಪಾಯಿ ಹದಿನೆಂಟು ಸಾವಿರ ಕೊಟ್ಟರೆ ಮೂರು ಸಾವಿರ ರೂಪಾಯಿ ಏನು ಏನು ಮಾಡ್ಬೋದು ನಾವು? ಹ್ಞೂ ಬೆಂಗಳೂರು ಬಿಟ್ಟು ಊರು ಬಿಟ್ಟು ಬೆಂಗಳೂರಿಗೆ ಬಂದೀವಿ ದುಡಿಬೇಕು ಅಂತ, ಉಳ್ಸೋಕ್ಕಂತೂ ಆಗ್ತಾಯಿಲ್ಲ. ಜೀವನ ಮಾಡ್ತಾಯಿದ್ದೀವಿ ಇವಾಗ, ಏನು ಮಾಡೋದು.
ಮೂರು ಶಿಫ್ಟ್ ಮಾಡಿದ್ರು ಸಂಪಾದನೆ ಮಾಡೋಕ್ಕಾಗಲ್ಲ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಮನೆ ಬಾಡಿಗೆ ನೋಡಿ ಏರೇ ಬೇರೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ತುಂಬ ಬಾಡಿಗೆ ರೇಟು ಸಿಕ್ಕಾಪಟ್ಟೆ ಆಗ್ತಾಯಿದೆ. ಎಲ್ಲ I T B ಟಿಯರೆಲ್ಲ ಇಲ್ಲಿದ್ದಾರೆ, ಹಾಗೆ ಹಿಂದಿಯರೆಲ್ಲ ಇದ್ದಾರೆ, ತಮಿಳ್ನಾಡು, ಆಂಧ್ರ ಎಲ್ಲರೂ ಇದ್ದಾರೆ. ನಮ್ಮ ಕರ್ನಾಟಕದವರು ಜಾಸ್ತಿ ಓದಲ್ಲ, ಓದಿರಲ್ಲ. ಆಂಧ್ರದವರು, ತಮಿಳ್ನಾಡವರು ಆ ಕಡೆ ಈ ಕಡೆ ಎಲ್ಲ ಬಂದಿರ್ತಾರೆ. ಸೆಕೆಂಡ್ ಇಯರು ಬಿ ಕಾಮ್ ಎಲ್ಲ ಓದಿರ್ತಾರೆ. ಅವರಿಗೆ ಒಳ್ಳೆ ಜಾಬ್ ಸಿಗುತ್ತೆ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಜಾಬ್ ಸಿಗುತ್ತೆ, ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಜಾಬ್ ಸಿಗುತ್ತೆ. ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ದುಡಿತಾರೆ. ನಮ್ಮ ಕರ್ನಾಟಕದಾಗ ಹಂಗಲ್ಲ, ಹೆಂಡ್ತಿ ಸಂಪಾದನೆ ಮಾಡೋದು, ಹೆಂಡ್ತಿ ಓದಿರಲ್ಲ, ಗಂಡ ಓದಿರ್ತಾನೆ, ಕಷ್ಟಪಡಬೇಕು. ಆಗಿದೆ ಈಗ ಜೀವನ ಇಲ್ಲಿ ಬೆಂಗಳೂರಾಗೆ. ನಮ್ಮ ಕರ್ನಾಟಕದವರಿಗೆ ತುಂಬ ಕಷ್ಟ, ಕರ್ನಾಟಕದವ್ರು ಬದುಕೋದೇ ಕಷ್ಟ, ಆ ಥರ ಆಗ್ಬಿಟ್ಟೈತಿ. ಅದರಲ್ಲೂ ಬಾಡಿಗೆ ಅಂತೂ ಬಾಡಿಗೆ ಕೇಳೋಕ್ಕಾಗಲ್ಲ ಬಾಡಿಗೆ ಜನಗಳಿಗಂತೂ. ಈಗ ಹಗಲು ದರೋಡೆ ಅಂತಾರಲ್ಲ, ಹಂಗೆ ದರೋಡೆ ಮಾಡೋರಾಗ್ಬಿಟ್ಟಾರೆ ಬಾಡಿಗೆರು. ಏನು ಮಾತೆತ್ತೀರಿ ಸಾಕು. ಅವಾಗ ಕೊರೋನಾ ಇದ್ದಾಗ ಐದು ಸಾವಿರ ಕೊಟ್ಟರೆ ಸಾಕು ಅನ್ನೋರು, ಈಗಂತೂ ಹಂಗಲ್ಲ, ವರ್ಷ ವರ್ಷ ಸಾವಿರ ರೂಪಾಯಿ ಜಾಸ್ತಿ ಮಾಡ್ತವ್ರೆ ಬಾಡಿಗೆ. ಏನು ಮಾಡೋದು? ಎಲೆಕ್ಟ್ರಾನ್ ಸಿಟಿಯಲ್ಲಂತೂ ತುಂಬ ಬಾಡಿಗೆ ಜಾಸ್ತಿ ಆಗ್ತಾಯಿದೆ. ದಯವಿಟ್ಟು ಇದಕ್ಕೊಂದು ಕಡಿವಾಣ ಹಾಕಿ. ಫ್ಯಾಕ್ಟ್ರಿ ಏರಿಯಾ ಎಲ್ಲಿದ್ದಾವೆ ಅಲ್ಲಿ ಬಾಡಿಗೆ ಹೆವಿ ಬಾಡಿಗೆ ಮಾಡ್ತಾಯಿದ್ದಾರೆ ಬಾಡಿಗೆದಾರರು. ಎಲೆಕ್ಟ್ರಾನ್ ಸಿಟಿ ನೋಡಿದರೆ ಅದು ನಿನ್ನು ಗ್ರಾಮೀಣ, ಇನ್ನೂ ಬಿ ಬಿ ಎಂ ಪಿ ಸೇರಿಲ್ಲ, ಆದರೂ ಬಾಡಿಗೆ ಜಾಸ್ತಿ ಮಾಡ್ತಾಯಿದ್ದಾರೆ. ಹ್ಞೂ ಒಂದು ನೀರಿನ ಸೌಕರ್ಯ ಇಲ್ಲ, ಕಾರ್ಪೊರೇಷನ್ನು ನೀರೇ ಇಲ್ಲ. ಟ್ಯಾಂಕಲ್ಲಿ ಹೊಡಿಸ್ ಹೊಡೆಸ್ಬೇಕು, ಟ್ಯಾಂಕಲ್ಲಿ ನೀರು ಹೊಡೆಸ್ಬೇಕು. ಒಂದೊಂದು ಮನೆಗೆ ಎಂಟೆಂಟು ಸಾವಿರ ತಗೊಂಡ್ರೆ ಹೆಂಗೆ ಇದು? ಅವ್ರು ನೋಡಿ ಟ್ಯಾಕ್ಸು ಕೂಡ ಕಮ್ಮಿ ಕಟ್ತಾರೆ, ಬಿ ಬಿ ಎಂ ಪಿ ಆಗಿಲ್ಲ, ಟ್ಯಾಕ್ಸ್ ಕಮ್ಮಿ ಕಟ್ತಾರೆ. ಈ ಥರ ಇದೆ ಎಲೆಕ್ಟ್ರಾನ್ ಸಿಟಿಯಲ್ಲಿ. ಏನು ಮಾಡೋದು? ಹ್ಞೂ ಕಷ್ಟ, ತುಂಬ ಕಷ್ಟ ಇದೆ. ಬೆಂಗಳೂರು ಜೀವನ ಮಾಡೋದೇ ಕಷ್ಟ. ಊರ ಕಡೆ ಹೋದರೆ ಊರಲ್ಲಿ ನೋಡಿದರೆ ಏನು ಆದಾಯ ಇಲ್ಲ.
ನಮ್ಮಪ್ಪ ಏನು ದುಡಿದು ಆಸ್ತಿ ಮಾಡಿಲ್ಲ ಸರಿಯಾಗಿ. ಏನು ಮಾಡ್ತೀಯ ಈಗೇನು ಏನಿದ್ರು ಇವಾಗ ತಲೆ ಹೊಡಿತಾರೆ ಅಂತಾರಲ್ಲ ಹಂಗೆ. ತಾತ ಮುತ್ತಾತನ ಕಾಲದಲ್ಲಿ ಅವ್ರಿಗೂ ಮೋಸ ಮಾಡಿ ನಾಲ್ಕು ಹತ್ತು ಎಕರೆ ಐವತ್ತು ಎಕರೆ ಜಮೀನು ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರು ಈಗಿನ ಕಾಲದ ಜೀವನ ಮಾಡ್ತಾರದು ಹಂಗಾಗ್ಬಿಡ್ತಾರೆ ಹಳ್ಳಿ ಕಡೆ. ಬಡವ್ರು ಬದುಕೋದೇ ಕಷ್ಟ ಹಳ್ಳಿ ಕಡೆನೂ. ಅದು ಬೆಂಗಳೂರಾಗಂತೂ ಇನ್ನೂ ಕಷ್ಟ. ಏನು ಮಾಡೋದು? ನಮ್ಮ ಕಡೂರು ತಾಲೂಕು ನೀರಿನ ವ್ಯವಸ್ಥೆನೇ ಇಲ್ಲ. ಯಾವ ಡ್ಯಾಮು ಇಲ್ಲ ನಮ್ಮ ಕಡೂರು ತಾಲೂಕಲ್ಲಿ. ಯಾವ ಡ್ಯಾಮು ನಮಗೆ ಬರಲ್ಲ ನೀರಿಂದು. ಹೆಂಗವ ಜೀವನ ಮಾಡ್ಬೋದು ಊರ ಕಡೆ ಹೋಗಿ ಅಂತಂದರೆ, ಗದ್ದೆ ಗಿದ್ದೆ ಮಾಡ್ಕೊಂಡು ಅಂತ. ಏನು ಮಾಡ್ತೀರಾ? ಇವಾಗಿನ ಎಮ್ ಎಲ್ ಎಗಳು ಅವರೇ, ಹಾಂ, ಎಲ್ಲ ದುಡ್ಡು ನೋಡ್ಕೊಂತಾರೆ, ಎಲ್ಲ ಬಾಚ್ಕೊಳೋದು ದುಡ್ಡು ಬಾಚ್ಕೊಳೋದು ನೋಡ್ಕೊಂತಾರೆ ಇವಾಗೆಲ್ಲ. ಏನೋ ಒಳ್ಳೇದಾಗಲಿ ಅಂತ ನಾವೆಲ್ಲ ಗೆಲ್ಲಿಸ್ತೀವಿ. ಒಂದು ಡ್ಯಾಮ್ ಗೀಮ್ ಕಟ್ಸ್ಬೇಕು, ಒಂದು ನೀರಿನ ವ್ಯವಸ್ಥೆ ಮಾಡ್ತಾರೆ ಅಂತ ನಾವೆಲ್ಲ ಇದು ಮಾಡ್ಕೊಂತೀವಿ. ಹ್ಞೂ ನಮ್ಮ ಕಡೂರಾಗೆ ಇರೋ ಎಮ್ ಎಲ್ ಎಗಳು ಪರವಾಗಿಲ್ಲ. ಎಮ್ ಎಲ್ ಎ ಇವಾಗ ಸ್ವಲ್ಪ ಜನಬಳಕೆಯಲ್ಲಿ ಚೆನ್ನಾಗಿದ್ದಾರೆ. ನೋಡಬೇಕು, ಈ ವರ್ಷ ಮಾಡಿದ್ದೆ ಮುಂದೆ ವರ್ಷ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ವರ್ಷ ವರ್ಷಕ್ಕೂ ಇಂಪ್ರೂವ್ಮೆಂಟ್ ಮಾಡಬೇಕು ಅವರು ಇರಬೇಕು ಅಂದರೆ ಚೆನ್ನಾಗಿ. ಹಳ್ಳಿ ಹಳ್ಳಿಗೂ ಇಂಪ್ರೂವ್ಮೆಂಟ್ ಮಾಡಬೇಕು. ಮೊದಲು ಏನೇ ಒಂದು ಮಾಡಲಿ, ಹಳ್ಳಿಗೆ ಮೇನ್ ನೀರಿನ ವ್ಯವಸ್ಥೆ ಇರಬೇಕು. ಒಳ್ಳೆ ಬೆಳೆ ಮಾಡ್ಬೋದು ಅವಾಗ. ನೀರಿನ ವ್ಯವಸ್ಥೆ ಇದ್ದರೆ ಒಳ್ಳೆ ಬೆಳೆ ಮಾಡ್ಬೋದು. ನಮ್ಮ ಬೆಂಗಳೂರಿಗೆ ಬರೋ ಅವಶ್ಯಕತೆ ಅವಶ್ಯಕತೆನೇ ಇರಲ್ಲ ಹಳ್ಳಿ ಕಡೆ ನೀರಿನ ಒಂದು ವ್ಯವಸ್ಥೆ ಇದ್ದರೆ. ಏನಾರ ಒಂದು ಜೀವನ ಮಾಡೋದು ಊರಾಗೆ. ಏನು ಮಾಡ್ತೀರಾ? ನಮ್ಮೂರಾಗ ಏನು ಜೀವನ ಮಾಡೋಕ್ಕಾಗಲ್ಲ. ನಮ್ಮ ಕಡೂರು ತಾಲೂಕಲ್ಲಿ ಭಾರಿ ಕಷ್ಟ ಇದೆ, ಅದು ತುಂಬ ಕಷ್ಟ ಇದೆ ನಮ್ಮ ಕಡೂರು ತಾಲೂಕಲ್ಲಿ. ಬೀರೂರು, ತರೀಕೆರೆ ಆ ಕಡೆ ಎಲ್ಲ ಹೋದರೆ ಹೆಂಗೆ ಜೀವನ ಮಾಡ್ತಾರೆ, ಎಲೆ ಬಳ್ಳಿ ಆಳ ಮೂಳ ಅದು ಮಾಡ್ಕೊಂಡಿರ್ತಾರೆ. ಈಗ ಚಿಕ್ಕಮಗಳೂರು ಆ ಕಡೆ ಸೈಡ್ ಹೋದರೆ ಹೆಂಗೆ ಜೀವನ ಮಾಡ್ತಾರೆ. ಆದರೆ ನಮ್ಮ ಆ ಕಡೆಲ್ಲ ಹೋದರೆ ತುಂಬ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟೈತಿ ನಮ್ಮ ಕಡೂರು ತಾಲೂಕಲ್ಲಿ.
ನಾನು ನೋಡಿದ ತಿಳಿದ ಮಟ್ಟಿಗೆ ಕಡೂರು ತಾಲೂಕಲ್ಲಿ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ, ಹಳ್ಳಿಯವರು ಕೂಡ ಈ ಬೆಂಗಳೂರು ಸಿಟಿಗೆ ಬಂದು ಬಾರಲ್ಲಿ ಜೀವನ ಮಾಡ್ತವ್ರೆ. ಸೆಕೆಂಡ್ ಇಯರ್ ಓದಿದ್ದಾರೆ, ಬಿ ಕಾಮ್ ಓದಿದ್ದಾರೆ. ನಾನು ನೋಡ್ತಾ ಇದ್ದೀನಲ್ಲ, ನಮ್ಮ ನಮ್ಮ ಫ್ರೆಂಡ್ಸು, ಫ್ರೆಂಡ್ಸ್ ಮಕ್ಳುಗಳು ಯಾರು ಕೇಳಿದರೆ ಎಲ್ಲಿದೆಯಪ್ಪ, ನಮ್ಮ ಬಾರಲ್ಲೇ ಸಪ್ಲೈ ಮಾಡ್ತೀನಿ ಅಣ್ಣ, ಕ್ಯಾಶಿಯರ್ ಆಗಿದ್ದೀನಿ ಕಣ ಅಂತಾರೆ. ಅಷ್ಟೆಲ್ಲ ತಂದೆ ತಾಯಿಗಳು ಅಷ್ಟು ಓದಿಸಿ, ಬಿ ಕಾಮು ಬಿ ಎ ಎಲ್ಲ ಓದಿಸಿ ಅವ್ರಿಗೊಂದು ಜಾಬ್ ಸಿಕ್ಕಿಲ್ಲ ಅಂದರೆ ಏನು ಪ್ರಯೋಜನ ನಮ್ಮ ಕಡೂರು ತಾಲೂಕಲ್ಲಿ? ಬಿ ಎ ಮಾಡಿದ್ದಾರೆ, ಒಳ್ಳೆ ಗ್ರ್ಯಾಜುಯೇಟು, ಒಳ್ಳೆ ಪಾಸ್ ಆಗಿದ್ದಾರೆ, ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಬಾರಲ್ಲಿದ್ದಾರೆ. ಒಂದು ಹಳ್ಳಿಯಲ್ಲಿ, ನಮ್ಮ ಒಂದು ಹಳ್ಳಿ ಹಳ್ಳಿಯಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ಮಕ್ಕಳು ನಮ್ಮ ಬೆಂಗಳೂರಲ್ಲಿ ಬಾರಲ್ಲಿ ಸಪ್ಲೈ ಮಾಡ್ತವ್ರೆ, ಬಾರಲ್ಲಿದ್ದಾರೆ, ಕ್ಯಾಶಿಯರ್ ಆಗಿದ್ದಾರೆ, ಸಪ್ಲೈ ಮಾಡ್ತವ್ರೆ, ಕ್ಲೀನರ್ ಆಗಿದ್ದಾರೆ, ಈ ಥರ ಮಾಡ್ತವ್ರೆ ನಮ್ಮ ಕಡೂರು ತಾಲೂಕಲ್ಲಿ ಹಳ್ಳಿಯಲ್ಲಿ ಇರುವಂಥವರು. ಅದು ಆ್ಯಕ್ಚುಲಿ ಹೇಳಬೇಕು, ನಮ್ಮ ಯಗಟಿ ಹೋಬ್ಳಿ ಇರುವಂತಹ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಎಲ್ಲ ಬೆಂಗಳೂರಿಗೆ ಬಂದವರು ಸೆಕ್ಯೂರಿಟಿ ಕೆಲಸ. ಆದರೆ ಒಂದು ನಮ್ಮ ಒಂದು ಹಳ್ಳಿಯಲ್ಲಿ ಸುಮಾರು ಎಂಬತ್ತೈದು ಜನ ನಮ್ಮ ಹುಡುಗರುಗಳು, ಎಲ್ಲ ಹುಡುಗರುಗಳು ಸೆಕೆಂಡ್ ಇಯರು ಬಿ ಕಾಮ್ ಓದಿರೋರು ಇದ್ದಾರೆ, ಎಲ್ಲ ಬಾರಲ್ಲಿದ್ದಾರೆ. ಹಿಂಗಾದರೆ ಏನು ಕತೆ? ಅಷ್ಟೆಲ್ಲ ಓದಿಸಿ ಏನು ಪ್ರಯೋಜನ? ಹಾಂ, ಇಷ್ಟು ಹೇಳ್ತಾ ನನ್ನ ಒಂದು ಲೈವ್ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.